ಅದಕ್ಕೆ ಒಂದು ಚಾಪ್ಟರ್ ಬರುತ್ತೆ ಜ್ಯೋತಿಷ್ ಶಾಸ್ತ್ರ ಓದುವಾಗ, ಭೂಮಿಯಲ್ಲಿ ನಿಧಿ ನಿಕ್ಷೇಪಗಳು ಅಂತ ಬರುತ್ತೆ. ಆ ಭೂಮಿಯಲ್ಲಿ ನಿಧಿ ನಿಕ್ಷೇಪಗಳು ಅಂತ ಬಂದಾಗ ಅದ್ರ ಮೂರು ವಿಭಾಗ ಓದ್ತೀವಿ. ಅಂದ್ರೆ ಒಂದು ನಮ್ ಕೈಗೆ ದೊರಕೋದು, ಇನ್ನೊಂದು ಆ ನಿಧಿ ಇದ್ರೂ ನಮ್ ಕೈ ಸಿಗದೇ ಇರತಕ್ಕಂಥದ್ದು, ಇನ್ನೊಂದು ಆ ನಿಧಿ ಇರೋ ಜಾಗದಲ್ಲಿ ಪಿಶಾಚಿಗಳಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳಾಗ್ಲಿ ಅದು ನಮ್ಮನ್ನ ತೊಂದರೆ ಕೊಡುತ್ತೆ ಅಂತ ಹೇಳಿ ಮೂರು ಭಾಗವಾಗಿ ನಾವು ಓದ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಈಗ ಏನು ನಮ್ಮ ಇತ್ತೀಚೆಗೆ ನಾನು ನ್ಯೂಸ್ ಅಲ್ಲಿ ಹೇಳೋ ಹಾಗೆ ಇಲ್ಲಿ ಸಿಕ್ಕಿರ್ತಕ್ಕಂತಹ ಈ ಲಕ್ಕುಂಡಿ ಅಥವಾ ಏನ್ ಗದಗಲ್ಲೇನು ನಿಧಿ ಸಿಕ್ಕಿದೆಯೋ ಅದು ತಾನಾಗಿ ತಾನು ಮೇಲೆ ಬರುತ್ತೆ.
ಹ್ಮ್ ಹ್ಮ್
ಕೆಲವು ನಿಧಿಗಳೇನಾಗುತ್ತೆ ಸ್ವಲ್ಪ ದಿನ ಮಾತ್ರ ಇರುತ್ತೆ, ಅದಕ್ಕೆ ಆತರ ಮಂತ್ರ ಮಾಡಿ ಇಟ್ಟಿರ್ತಾರೆ ಕೆಳಗಡೆ ಇಟ್ಟಾಗ ಅದು ದಿನ ಕಳಿತಾ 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 ಮೇಲ್ ಬರುತ್ತೆ.
ಹಾ
ಅದು ಇಷ್ಟು ದಿನ ಅಂತ ಆಯುಷ್ಯ ಇರುತ್ತೆ ಅದಕ್ಕೆ. ಆ ನಿಧಿ ಹೇಗೆ ನೀರು ಸಮುದ್ರದಲ್ಲಿ ಇರ್ತಕ್ಕಂಥದ್ದು ಮೇಲೆ ಬರುತ್ತೋ ಹಾಗೇನೆ ಕೂಡ ಭೂಮಿಯಲ್ಲಿರ್ತಕ್ಕಂತಹ ನಿಧಿ ನಿಕ್ಷೇಪಗಳು ತಾನಾಗಿ ತಾನು ಮೇಲ್ ಬರ್ತಿರ್ತವೆ.
ಹಾ ಹ್ಮ್
ತಾನಾಗಿ ತಾನು ಮೇಲ್ ಬಂದಾಗ ಇಂತಹ ಅದೃಷ್ಟವಂತರು ಅಂತ ಕರೀತಾರೆ.
ಹ್ಮ್
ಎಲ್ರ ಕೈಗೂ ನಿಧಿ ಕಾಣ್ಬೋದು, ಕೈ ಸಿಗಲ್ಲ. ಅದು ಕೈ ಸಿಕ್ಕಿದ್ರು ಅದು ದಕ್ಕದೇ ಇರ್ಬೋದು.
ಹಾ
ಈ ತರ ಅವರಿಗೆ ದಕ್ಕಿ ಮತ್ತೆ ಕಣ್ಣು ಕಂಡು ಅದು ಪ್ರಚಲಿತವಾಗಿ ಸರ್ಕಾರ ಒಪ್ಪಿಸ್ತಾರೆ ಅಂದ್ರೆ ಅವ್ರು ನಿಜವಾಗಿ ಅದೃಷ್ಟವಂತರು.
ಹಾ ಹಾ ಹ್ಮ್
ಇದು ಜ್ಯೋತಿಷ್ ಶಾಸ್ತ್ರದಲ್ಲಿ ಅನಾದಿ ಕಾಲದಿಂದಲೂ ಕೂಡ ಇದು ಉಲ್ಲೇಖ ಆಗಿರ್ತಕ್ಕಂಥದ್ದು.
ಗುರುಗಳೇ, ಇನ್ನೊಂದು, ಈಗ ನಾವು ಸಾಮಾನ್ಯ ನಿಧಿ ಅಂದ್ರೆ ಭೂಮಿ ಅಡಿಯಲ್ಲಿ ಇರುತ್ತಂತೆ, ಹಿಂಗ ಅಗದಾಗ ಸಿಗುತ್ತಂತೆ, ಇಷ್ಟು ಮಾತ್ರ ಕೇಳ್ಪಟ್ಟಿದೀವಿ.
ಹ ಹ್ಮ್
ನಿಧಿ ಅಂದ್ರೆ ಬರೀ ಚಿನ್ನಾಭರಣ ಮಾತ್ರನಾ?
ಹ್ಮ್ ಹಾ ಅದು ರತ್ನ ರತ್ನಗಳಾಗುತ್ತೆ.
ಹಾ
ರತ್ನ ರತ್ನ ನಿಧಿ ಅಂದ್ರೆ ಆಗಿನ ಕಾಲದ ನಿಧಿ ಅಂದ್ರೆ ಏನು ಅಂದ್ರೆ ಅಮೂಲ್ಯ ವಸ್ತುಗಳು ಅಂತ. ಅದು ಏನು ಅಮೂಲ್ಯಗಳು, ಅಮೂಲ್ಯವಾಗಿರ್ತಕ್ಕಂಥವು ರತ್ನಗಳಾಗಿರ್ಬಹುದು, ಡೈಮಂಡ್ ಆಗಿರ್ಬೋದು, ಅಥವಾ ಈ ತರ ಬಂಗಾರ ಆಗಿರ್ಬೋದು, ರತ್ನ ಪಂಚ ಪಂಚಲೋಹ ಆಗಿರ್ಬೋದು, ಪಂಚರತ್ನಗಳಾಗಿರ್ಬೋದು, ಅಥವಾ ಒಂದು ದೈವವಾಗಿರ್ತಕ್ಕಂಥ ಒಂದು ಯಾವ್ದಾದ್ರು ಒಂದು ಕಲ್ಲಿನ ವಿಗ್ರಹ ಕೂಡ ಆಗಿರ್ಬೋದು.
ಹಾ
ಎಲ್ಲ ನಿಧಿ ಅಂತ ಕರೀತಾರೆ. ನಿಧಿ ಅಂದ್ರೆ ಅನರ್ಘ್ಯವಾಗಿರ್ತಕ್ಕಂಥದ್ದು. ಅನರ್ಘ್ಯ ಅಂದ್ರೆ ಯಾವತ್ತೂ ಕೂಡ ಅಳಿದೇ ಇರತಕ್ಕಂಥದ್ದು ಅಂತ. ಅರ್ಘ್ಯ ಅಂದ್ರೆ ಅದು ತುಪ್ಪ, ಅನರ್ಘ್ಯ ಅಂದ್ರೆ ಅದು ತುಪ್ಪ ಕೈ ಮುಟ್ಟಿ ಕೈ ತೊಳೆದ್ರು ಕೂಡ ಅದ್ರ ವಾಸನೆ ಹಾಗಿರುತ್ತೆ.
ಹಾ ಹಾ ಹಾ
ಹಾಗಾಗಿ ಅನರ್ಘ್ಯ ಅಮೂಲ ಅಂತಕ್ಕಂಥದ್ದು ಬರೀ ಗೋಲ್ಡ್ ಅಲ್ಲ, ಬೇರೆ ಬೇರೆ ರೂಪದಲ್ಲೂ ಕೂಡ ಇರ್ತದೆ.
ಹಾ ಹಾ ಹಾ
ಆದ್ರೆ ಬೇರೆ ಬೇರೆ ರೂಪದಲ್ಲಿ ಇದ್ರೂ ಕೂಡ ಅದೇನಾಗುತ್ತೆ, ದಿನ ಕಳಿತಾ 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 ಮೇಲ್ ಬರ್ತಾ ಹೋಗ್ತದೆ.
ಹಾ ಹಾ
ಮೇಲ ಮೇಲ್ ಬರ್ತಾ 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 ಇದ್ದಾಗ ಆ ಭೂಮಿ ಹತ್ರಕ್ಕೆ ಮೇಲ್ ಬರುತ್ತದು. ಮೇಲ್ ಬಂದಾಗ ಅವರು ಕೈಯಳತೆಯಲ್ಲಿ ಅವರು ನಿಧಿ ಇಟ್ಟಿರ್ಬೋದು ಅಥವಾ ಆಳವಾಗಿಟ್ಟಿರ್ಬೋದು, ಅದು ಪ್ರಶ್ನೆ ಬರಲ್ಲ. ಆ ನಿಧಿ ಅಂತಕ್ಕಂಥ ತಾನು ತಾನಾಗಿ ಮೇಲ್ ಬಂದು ಅದೃಷ್ಟ ಲಕ್ಷ್ಮಿ ನಮ್ಮ ಮನೆಗೆ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮ ಮನೆಗೆ ಅಂತಾರಲ್ಲ.
ಹ್ಮ್ ಈಗ ನಿಧಿ ಸಿಕ್ಕರೆ ಒಳ್ಳೇದು ಅಂತಾರೆ, ಇನ್ನೊಂದೊಂದ್ ಕಡೆ ಆ ಕೆಲವೊಂದ್ ಕಡೆ ನಿಧಿ ಸಿಗಬಾರ್ದು, ಅದು ಅಪಶಕುನ ಅಂತಾನೂ ಅಂತಾರಲ್ವ ಜ್ಯೋತಿಷ್ಯದಲ್ಲಿ?
ಹಾಗಾಗಿ ಯಾಕ ಯಾಕಂತಾರಂದ್ರೆ ಈಗ ಆಗ್ತಾನೆ ಹೇಳಿದ್ರೆ ಮೂರ್ ಚಾಪ್ಟರ್ ಓದ್ತೀವಿ.
ಹಾ
ಮೂರ್ ಚಾಪ್ಟರ್ ಓದುವಾಗ ಒಂದು ಪಿಶಾಚಿ ಕಾವಲಿ ಇರ್ತದೆ, ಅದು ಕಟ್ಟಾಕಿರ್ತಾರೆ ಅಂತ ಅವ್ರೇನ್ ಮಾಡ್ತಾರೆ ಆಗಿನ ಕಾಲದಲ್ಲಿ ಆ ಮಠ ಮಂತ್ರ ಏನಾದ್ರು ಮಾಡಿದ್ರೆ, ಕಟ್ ಮಾಡಿದ್ರೆ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಬಾಯಲ್ಲಿ ಹೇಳಿರ್ತಾರೆ ಅಂದ್ರೆ ಈ ನಿಧಿ ನಮ್ಮೂರ್ಗ್ ಬಿಟ್ಟು ಬೇರೆ ಯಾರಿಗಾದ್ರೂ ಕಳ್ಳರು ಕಾಕರು ಏನಾದ್ರು ಕೊಡಿ ಕೈ ಹಾಕಿದ್ರೆ ಅವ್ರಿಗೆ ಏನಾದ್ರು ತಗಲಿ, ಅವ್ರಿಗೆ ಏನಾದ್ರು ಆಗ್ಲಿ ಅಂತ ಹೇಳಿ ಅಂತ ಬರಗಾಲ ಟೈಮಲ್ಲಿ ಇಡ್ತಾರೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ಬರಗಾಲ ಇರ್ತಾ ಇತ್ತು. ಆ ಬರಗಾಲ ಇದ್ದಾಗ ಏನ್ ಮಾಡೋರು, ಇದನ್ನ ನಮ್ಮ ಮುಂದಿನ ದಿನಗಳ ಸೇವಿಂಗ್ಸ್ ಅಂತ ಹೇಳಿ ಇಡತಕ್ಕಂಥ ಒಂದು ಸೇವಿಂಗ್ಸ್ ಅಂತ ಒಂದಿಟ್ಟಿರ್ತಾರೆ.
ಹಾ
ಇನ್ನೊಬ್ರು ಏನ್ ಇನ್ನೊಬ್ರು ಏನ್ ಮಾಡ್ತಾರೆ, ಸೇವಿಂಗ್ಸ್ ಅಂತ ಒಂದು ದೃಷ್ಟಿ ಆದ್ರೆ ಇನ್ನೊಂದು ಟ್ರಾವೆಲ್ ಮಾಡ್ಬೇಕಾಗಿರುತ್ತೆ. ಒಂದು ಊರಿಂದ ಒಂದು ಊರು ಟ್ರಾವೆಲ್ ಮಾಡ್ಬೇಕಾಗತ್ತೆ ಅಥವಾ ತೀರ್ಥಯಾತ್ರೆ ಮಾಡ್ಬೇಕಾಗತ್ತೆ. ತೀರ್ಥಯಾತ್ರೆ ಮಾಡ್ತಾ ಇರುವಾಗ ಮನೆಯಿಂದ ತಗೊಂಡೋಗಿ ಮಧ್ಯದಲ್ಲಾದ್ರೂ ಒಂದ್ ಕಡೆ ಇಟ್ಬಿಟ್ಟು ಆ ತೀರ್ಥಯಾತ್ರೆ ಮುಗಿಸ್ಕೊಂಡೋಗಿ ವಾಪಸ್ ಬರ್ತಾ ಆ ನಿಧಿನ ತಗೊಂಡು ವಾಪಸ್ ಬರ್ತಾರೆ. ಅದನ್ನ ಮಧ್ಯದಲ್ಲಿ ಎಲ್ಲಾದ್ರೂ ಕೂಡ ತನ್ನ ಆ, ರಕ್ಷೆಗೋಸ್ಕರ ಇಟ್ಟಿರ್ತಾರೆ, ತನ್ನ ರಕ್ಷೆಗೋಸ್ಕರ ಸೇವಿಂಗ್ಗೋಸ್ಕರ ಅದನ್ನ ಇಟ್ಟಿರ್ತಾರೆ. ಕೆಲವು ಟೈಮ್
ನಮ್ಗೆ ಈಗ ಈ ಕಥೆಗಳನ್ನೆಲ್ಲ ಹೇಳ್ತಾ ಇದ್ರಲ್ಲ, ಕೆಲವೊಂದು ದೇವಸ್ಥಾನಗಳಲ್ಲಿ ನಿಧಿ ನಿಕ್ಷೇಪ ಇದೆಯಂತೆ, ಅದನ್ನ ಕಾವಲು ಕಾಯೋಕೆ ಆ ಸರ್ಪದ ರೂ- ರೂಪದಲ್ಲಿ ಅಥವಾ ಹದ್ದಿನ ರೂಪದಲ್ಲಿ ಅಲ್ಲೇ ಇರ್ತವೆ ಯಾವಾಗ್ಲೂ ಪ್ರಾಣಿ ಪಕ್ಷಿಗಳು ಅಂತಾರೆ, ನಿಜನಾ ಅದೆಲ್ಲ?
ಸತ್ಯ ಹೌದು, ಸತ್ಯ ಹೌದು. ಎಲ್ಲಿ ನಿಧಿ ಇರುತ್ತೋ ಅಲ್ಲಿ ಸರ್ಪ, ಅದ್ರಲ್ಲಿ ವಿಶೇಷವಾಗಿರ್ತಕ್ಕಂಥ ನಾಗ ಇರ್ತದೆ, ಅದಕ್ಕೆ ನಾಗಮಣಿ ಅಂತ ಕೇಳಿರ್ಬೋದು.
ಹಾ
ನಾಗ ನಾಗರಾವ್ ಅಂತಕ್ಕಂಥದ್ದು ಎಲ್ಲಿರುತ್ತೋ ಅದು ಅವ್ರು ಹೇಳ್ತಾ ಹೋಗ್ತಾರೆ ಶಾಸ್ತ್ರದಲ್ಲಿ, ನಿಧಿ ಅಂತಕ್ಕಂಥದ್ದು ಎಲ್ಲಿರುತ್ತೆ ಅಂತ.
ಹ್ಮ್
ಅಲ್ಲಿ ಬರ್ತಕ್ಕಂಥ ಹುತ್ತಗಳಾಗಿರ್ಬೋದು, ಅಲ್ಲಿ ಬರ್ತಕ್ಕಂಥ ಗಿಡಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಸರ್ಪಗಳ ಸಂಚಾರ ಆಗಿರ್ಬೋದು, ಅವೆಲ್ಲ ನಮ್ಗೆ ಕ್ಲೂ ಕೊಡುತ್ತೆ.
ಹ್ಮ್ ಹಾ
ಹಾಗಾಗಿ ಆ ನಿಧಿ ಸಿಕ್ಕಿದೆ ಇಲ್ಲಿದೆ ಕ್ಲೂ ಕೊಟ್ಟಾದ ಕೂಡಲೇ ಏನಾದ್ರು ನಾವು ಅಲ್ಲಿ ಹೋಯ್ತು ಅಂದ್ರೆ ಅದು ನಮ್ಗೆ ತೊಂದರೆ ಆಗೋದು ಜಾಸ್ತಿ. ಕೆಲವ್ರು ಹೇಳ್ತಾರೆ ಬಂಗಾರ ಸಿಗಬಾರ್ದು ಅಂತ. ನೀವ್ ಹೇಳಿ ಕೇಳಿದ್ರೆ ನನ್ನ, ಸರ್ ಬಂಗಾರ ಸಿಕ್ಕದು ಒಳ್ಳೇದಾ ಕೆಟ್ಟದಾ ಅಂತ. ಬಂಗಾರ ಲಕ್ಷ್ಮಿ ಹೌದು, ಆದ್ರೆ ಬಂಗಾರದಿರ್ತಕ್ಕಂಥ ಹಿಂದೆ ಹಿನ್ನೆಲೆ ಇದೆಯಲ್ಲ, ಅವರು ಅಲ್ಲಿಟ್ಟಿರ್ತಕ್ಕಂಥದ್ದು ಯಾವ ರೀತಿಯಾಗಿ ಅದನ್ನ ಸೇವಿಂಗ್ ಮಾಡ್ತಿರ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವರು ಮರ್ಡರಾಗಿರ್ತಾರೋ, ಏನಾದ್ರು ಕೊಲೆ ಆಗಿರ್ ಕೊಲೆ ಆಗಿರ್ಬೋದು ಅವರು, ಅಥವಾ ಅವ್ರ ಆತ್ಮ ಅಲ್ಲೇ ಸುತ್ತಾ ಇರ್ಬೋದು, ಅಥವಾ ಪಿಶಾಚಿ ಆಗಿರ್ಬೋದು, ಏನ್ ಬೇಕಾಗಿರ್ಬೋದು.
ಹ್ಮ್ ಹ್ಮ್ ಓಕೆ
ಅದರಿಂದ ನಮಗೆ ಅನಾಹುತಗಳೇ ಜಾಸ್ತಿ, ಒಳ್ಳೇದು ಅನ್ನೋದಕ್ಕಿಂತ ಅನಾಹುತಗಳು ಜಾಸ್ತಿ.
ಓಕೆ ಸ
ಆದ್ರೆ ಈ ರೀತಿಯಾಗಿರ್ತಕ್ಕಂಥ ದಾನಗಳನ್ನು ಮಾಡಿ ಸರ್ಕಾರಕ್ಕೆ ಒಪ್ಪಿಸಿ ಆ ಸರ್ಕಾರದ ಸಾರ್ವಜನಿಕವಾಗಿ ಹೋದಾಗ ಅವ್ರು ಯಾರು ಆ ನಿಧಿ ಇಟ್ಟಿರ್ತಾರೋ ಅವ್ರಿಗೂ ಆತ್ಮತೃಪ್ತಿ ಆಗುತ್ತೆ.
ಹಾ
ಏನಂತ, ಪರವಾಗಿಲ್ಲಪ್ಪ ನಾನು ಇಟ್ಟಿದ್ದು ಸಾರ್ವಜನಿಕವಾಗಿ ಉಪಯೋಗ ಆಯ್ತಲ್ಲ ಅಂತ. ಅವಾಗ ಏನು ಆಗಲ್ಲ.
ಹಾ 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 ಓಕೆ
ನಾವೇನಾದ್ರೂ ನಾವೇ ಬಚ್ಚಿಟ್ಕೊಂಡಿದ್ದೆ ನಾವೇ ಬಚ್ಚಿಟ್ಕೊಂಡ್ರೆ ನಮಗದು ಕಂಟಕ ಗ್ಯಾರಂಟಿ.
ಹ್ಮ್ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಮಾತೇ ಇದೆಯಲ್ಲ ಗುರುಗಳೇ, ಆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ.
ಆ ಆ ಹೌದು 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 ಹೌದು.
Thank you thank you ಇಷ್ಟೊತ್ತು Guarantee News ಜೊತೆಗೆ ಮಾತಾಡಿದ್ದಕ್ಕೆ. ನಿನ್ನೆಯಿಂದ ವಿಪರೀತ ಸೌಂಡ್ ಮಾಡ್ತಾ ಇರೋದು ನಿಧಿ ಸಿಕ್ಕಿದೆ ಅಂತ. ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಭಾರಿ ಪ್ರಮಾಣದ ಚಿನ್ನದ ನಿಧಿ ಸಿಕ್ಕಿದೆ. ತಾಮ್ರದ ಚೊಂಬಿನಲ್ಲಿ ಸುಮಾರು ಅರ್ಧ ಕೆಜಿಗೂ ಹೆಚ್ಚಿನ ಚಿನ್ನದ ಆಭರಣಗಳು ಸಿಕ್ಕಿದ್ದು ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ವೀಕ್ಷಣೆಗೆ ಅಂತ ಜನ ಸೇರ್ತಾ ಇದ್ದಾರೆ. ಲಕ್ಕುಂಡಿ ಗ್ರಾಮದ ವಾರ್ಡ್ ನಂಬರ್ ನಾಲ್ಕರಲ್ಲಿ ಪತ್ತೆಯಾಗಿರುವಂತಹ ಚಿನ್ನದ ನಿಧಿ ಇದು. ಗಂಗವ್ವ ಮತ್ತು ಬಸವರಾಜ್ ರೀತಿ ಅನ್ನೋರು ಮನೆ ಇರುವಂತಹ ಜಾಗದಲ್ಲಿ ನಿಧಿ ಪತ್ತೆಯಾಗಿದೆ. ಮನೆ ನಿರ್ಮಾಣಕ್ಕೆ ಅಡಿಪಾಯ ಅಗಿಯುವ ಸಂದರ್ಭದಲ್ಲಿ ಚಿಕ್ ಸಿಕ್ ಸಿಕ್ಕ ಸಿಕ್ಕಿರುವಂತಹ ಚಿನ್ನದ ನಿಧಿ ಇದು. ಸುಮಾರು ನಾನೂರ ಅರವತ್ತರಿಂದ ನಾನೂರ ಎಪ್ಪತ್ತು ಗ್ರಾಂ ಇರಬಹುದು ಚಿನ್ನಾಭರಣಗಳು ಅಂತ ಗೊತ್ತಾಗ್ತದೆ. ಗಮನಿಸ್ತಾ ಇದೀವಿ, ಬಹಳ ಅಪರೂಪದಲ್ಲಿ ಅಪರೂಪ ಇವೆಲ್ಲವೂ ನೋಡಕ್ ಸಿಗೋದು. ನಾವು ಕೇಳಿರ್ತೀವಷ್ಟೇ, ನಿಧಿ ಇದೆಯಂತೆ, ನಿಧಿ ಅಗಿತಾರಂತೆ, ನಿಧಿ ಈ ಸಿಗಬೇಕು ಅಂದ್ರೆ ಇಂತಿಂತ ಪೂಜೆ ಮಾಡ್ಬೇಕಂತೆ. ಕೆಲವೊಬ್ರು ಮೂಢನಂಬಿಕೆಗೂ ಕೂಡ ಹೋಗ್ಬಿಟ್ಟಿದ್ದಾರೆ, ಅಂದ್ರೆ ನಿಧಿಗೋಸ್ಕರ ಪೂಜೆ ಮಾಡೋದು ಅಂತದನ್ನೆಲ್ಲ ಕೇಳ್ಪಡ್ತಾ ಇದ್ವಿ. ಬಟ್ ಇಲ್ಲಿ ರಿಯಲ್ ಆಗಿ ತಾಮ್ರದ ಚೊಂಬಿನಲ್ಲಿ ಇಷ್ಟು ನಿಧಿ ಸಿಕ್ಕಿರುವಂತದನ್ನ ಗಮನಿಸ್ತಾ ಇದ್ದೀವಿ. ಹಳೇ ಕಾಲದ ಒಡವೆಗಳು, ಕೆಲವೊಂದು ಆ ಹೆಸರುಗಳು ಕೂಡ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ. ಆ ರೀತಿಯಾಗಿ ಕೇವಲ ಈ ಓಲೆ ಗೀಲೆ ಸರ ಮಾತ್ರ ಅಲ್ಲ, ಕಾಯಿನ್ಗಳ ರೀತಿಯಲ್ಲಿ ಇದ್ದಾವೆ, ಉಂಗುರ ಇದ್ದಾವೆ.
ಓಕೆ, ಈ ನಿಧಿ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರ ಏನ್ ಹೇಳುತ್ತೆ, ಇದ್ರ ಬಗ್ಗೆ ನಾವು ಸ್ವಲ್ಪ ಇನ್ಫಾರ್ಮೇಶನ್ ತೆಗೆದು ಬಿಡೋಣ. ಸುರೇಶ್ ಗುರುಜಿ ನಮ್ಮ ಜೊತೆಗೆ ಲೈವ್ ದೂರ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಗುರುಜಿ ನಮಸ್ತೆ.
ನಮಸ್ತೆ ಮೇಡಮ್.
ಈಗ ಸಾಮಾನ್ಯ ನಿಧಿ ಇದೆಯಂತೆ, ಹಿಂಗಿರುತ್ತಂತೆ, ನಿಧಿಯನ್ನ ಕಾಯೋಕೆ ಇಷ್ಟೆಲ್ಲ ಪ್ರಾಣಿಗಳಿರ್ತವಂತೆ ಅಂತ ಕೇಳ್ಪಡ್ತಾ ಇದ್ವಿ. ಬಟ್ ಇಲ್ಲಿ ರಿಯಲ್ ಆಗಿ ನೋಡಿದೀವಿ ನಿಧಿನ. ಸೊ ಈ ನಿಧಿ ಬಗ್ಗೆ ಸ್ವಲ್ಪ ವ್ಯಾಖ್ಯಾನ ಕೊಡೋದಾದ್ರೆ ನೀವು.
ಓಕೆ, ಈಗ ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ನಿಧಿ ಬಗ್ಗೆ ಅದಕ್ಕೆ ಒಂದು ಚಾಪ್ಟರ್ ಬರುತ್ತೆ. ಜ್ಯೋತಿಷ್ ಶಾಸ್ತ್ರ ಓದುವಾಗ ಭೂಮಿಯಲ್ಲಿ ನಿಧಿ ನಿಕ್ಷೇಪಗಳು ಅಂತ ಬರುತ್ತೆ. ಆ ಭೂಮಿಯಲ್ಲಿ ನಿಧಿ ನಿಕ್ಷೇಪಗಳು ಅಂತ ಬಂದಾಗ ಅದ್ರ ಮೂರು ವಿಭಾಗ ಓದ್ತೀವಿ. ಅಂದ್ರೆ ಒಂದು ನಮ್ ಕೈಗೆ ದೊರಕೋದು, ಇನ್ನೊಂದು ಆ ನಿಧಿ ಇದ್ರೂ ನಮ್ ಕೈ ಸಿಗದೆ ಇರತಕ್ಕಂಥದ್ದು, ಇನ್ನೊಂದು ಆ ನಿಧಿ ಇರೋ ಜಾಗದಲ್ಲಿ ಪಿಶಾಚಿಗಳಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳಾಗ್ಲಿ ಅದು ನಮ್ಮನ್ನ ತೊಂದರೆ ಕೊಡುತ್ತೆ ಅಂತ ಹೇಳಿ ಮೂರು ಭಾಗವಾಗಿ ನಾವು ಓದ್ತೀವಿ. ಅದರಲ್ಲಿ ಈಗ ಏನು ನಮ್ಮ ಇತ್ತೀಚಿನ ನ್ಯೂಸ್ ಅಲ್ಲಿ ಹೇಳೋ ಹಾಗೆ ಇಲ್ಲಿ ಸಿಕ್ಕಿರ್ತಕ್ಕಂತಹ ಈ ಲಕ್ಕುಂಡಿ ಅಥವಾ ಏನ್ ಗದಗಲೇನು ನಿಧಿ ಸಿಕ್ಕಿದೆಯೋ ಅದು ತಾನಾಗಿ ತಾನ್ ಮೇಲೆ ಬರುತ್ತೆ. ಕೆಲವು ನಿಧಿಗಳೇನಾಗುತ್ತೆ ಸ್ವಲ್ಪ ದಿನ ಮಾತ್ರ ಇರುತ್ತೆ, ಅದಕ್ಕೆ ಆತರ ಮಂತ್ರ ಮಾಡಿ ಇಟ್ಟಿರ್ತಾರೆ ಕೆಳಗಡೆ ಇಟ್ಟಾಗ ಅದು ದಿನ ಕಳಿತಾ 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 ಮೇಲ್ ಬರುತ್ತೆ. ಅದು ಇಷ್ಟು ದಿನ ಅಂತ ಆಯುಷ್ಯ ಇರುತ್ತೆ ಅದಕ್ಕೆ. ಆ ನಿಧಿ ಹೇಗೆ ನೀರು ಸಮುದ್ರದಲ್ಲಿ ಇರ್ತಕ್ಕಂಥದ್ದು ಮೇಲೆ ಬರುತ್ತೋ ಹಾಗೇನೆ ಕೂಡ ಭೂಮಿಯಲ್ಲಿರ್ತಕ್ಕಂತಹ ನಿಧಿ ನಿಕ್ಷೇಪಗಳು ತಾನಾಗಿ ತಾನು ಮೇಲ್ ಬರ್ತಿರ್ತವೆ. ತಾನಾಗಿ ತಾನು ಮೇಲ್ ಬಂದಾಗ ಇಂತಹ ಅದೃಷ್ಟವಂತರು ಅಂತ ಕರೀತಾರೆ. ಎಲ್ರ ಕೈಗೂ ನಿಧಿ ಕಾಣ್ಬೋದು, ಕೈ ಸಿಗಲ್ಲ. ಅದು ಕೈ ಸಿಕ್ಕಿದ್ರು ಅದು ದಕ್ಕದೇ ಇರ್ಬೋದು. ಈ ತರ ಅವರಿಗೆ ದಕ್ಕಿ ಮತ್ತೆ ಕಣ್ಣು ಕಂಡು ಅದು ಪ್ರಚಲಿತವಾಗಿ ಸರ್ಕಾರ ಒಪ್ಪಿಸ್ತಾರೆ ಅಂದ್ರೆ ಅವ್ರು ನಿಜವಾಗಿ ಅದೃಷ್ಟವಂತರು. ಇದು ಜ್ಯೋತಿಷ್ ಶಾಸ್ತ್ರದಲ್ಲಿ ಅನಾದಿ ಕಾಲದಿಂದಲೂ ಕೂಡ ಇದು ಉಲ್ಲೇಖ ಆಗಿರ್ತಕ್ಕಂಥದ್ದು.
ಇನ್ನೊಂದು, ಈಗ ನಾವು ಸಾಮಾನ್ಯ ನಿಧಿ ಅಂದ್ರೆ ಭೂಮಿ ಅಡಿಯಲ್ಲಿ ಇರುತ್ತಂತೆ, ಹಿಂಗ ಅಗದಾಗ ಸಿಗುತ್ತಂತೆ, ಇಷ್ಟು ಮಾತ್ರ ಕೇಳ್ಪಟ್ಟಿದ್ವಿ.